ಕಾರ್ ಮೆಡಿಕಲ್ ಕಾಲೇಜಿನಲ್ಲಿ ಒಂದು ವೈದ್ಯೆಯ ಮೇಲೆ ನಡೆದ ಈ ಹಲ್ಲೆ ಅಥವಾ ಭಯಂಕರ ಕೃತ್ಯ ನಮ್ಮನ್ನೆಲ್ಲರನ್ನೂ ನಡುಗಿಸಿದೆ. ಆಸ್ಪತ್ರೆಗಳಲ್ಲಿ ಯಾವಾಗಲೂ ಕೂಡ ಇದರದ್ದು ಶೇಕಡ ಐವತ್ತಕ್ಕಿಂತ ಹೆಚ್ಚು ವೈದ್ಯರು ಸ್ತ್ರೀ ಸ್ತ್ರೀ ಸಂಬಂಧ ವೈದ್ಯರಿರ್ತ ವೈದ್ಯರು, ವೈದ್ಯೇತರರು, ನರ್ಸ್ಗಳು ಇವರೆಲ್ಲರಿಗೂ ಕೂಡ ನಮಗೆ ರಕ್ಷಣೆ ಬೇಕಾಗಿದೆ. ಸರಿಯಾದ ಒಂದು ಸೇಫ್ಟಿ, ರಕ್ಷಣೆ, ಸುರಕ್ಷತೆ, C C T V, biometrics, ಅಲ್ಲಿ ಬರೋವಂಥ ಕೆಲಸ ಮಾಡೋ ಪ್ರತಿಯೊಬ್ಬರು ಹಿನ್ನೆಲೆ ಎಲ್ಲ ತಿಳಿದು, ಯಾಕಂದರೆ ರಾತ್ರಿ ಹಗಲು ಅನ್ನೋದೇ ಯಾರೂ ಇಲ್ಲದೆ ಇರೋವಂಥ ಜಾಗಗಳಲ್ಲೆಲ್ಲ ಓಡಾಡಿ ನಾವು ಪೇಷಂಟ್ಸ್ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ನಡೆದಂಥ ಹಲ್ಲೆ, ವೈದ್ಯರ ಮೇಲೆ ಹಲ್ಲೆಯಾಗಿರ್ಬೋದು, ಅತ್ಯಾಚಾರ ಅಥವಾ ಕೊಲೆ, ಇಂತಹ ದುರ್ಘಟನೆಗಳು ಮತ್ತೆ ಮರುಕಳಿಸದಂಗೆ ನಾವೆಲ್ಲರೂ ಇವತ್ತಿನ ದಿವಸ ಈ ರೀತಿಯಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಅವಳಿಗೆ, ವೈದ್ಯಳಿಗೆ ಇವಾಗ ನಡೆದಿರೋ ಆ ಕೊಲೆ ಅತ್ಯಾಚಾರ ಪ್ರಕರಣದಲ್ಲಿ ನಡೆದಿರೋದಕ್ಕೆ ನಮಗೆ ನ್ಯಾಯ ಬೇಕು, ಅವಳಿಗೂ ಕೂಡ ನ್ಯಾಯ ಬೇಕು. ಮತ್ತೆ ಇಂತಹ ಸ್ಥಿತಿ ಮರುಕಳಿಸಬಾರದು. We want justice.
Doctor Rekha Rajendra Kumar ಅಂತ, ನಾನು ಸ್ತ್ರೀರೋಗ ಹಾಗೂ ಪ್ರಸೂತಿ ತಜ್ಞೆ, ಅಲ್ಲದೆ ಬೆಂಗಳೂರು ಸ್ತ್ರೀರೋಗ ಪ್ರಸೂತಿ ತಜ್ಞೆಯರ ಸಂಘದ ಅಧ್ಯಕ್ಷೆ. ನಾವು ಇಲ್ಲಿ ಎಲ್ಲರೂ ಸೇರಿರೋದು ಫ್ರೀಡಂ ಪಾರ್ಕ್ನಲ್ಲಿ. ಇವತ್ತು ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ನಾವು ಮುಷ್ಕರ ನಡೆಸ್ತಾ ಇದ್ದೀವಿ. ಇದಕ್ಕೆ ಕಾರಣ ತಮಗೆಲ್ರಿಗೂ ಗೊತ್ತಿದೆ. ದೇಶಾದ್ಯಂತ ಈ ಘಟನೆ ಸಂಚಲನ ಮೂಡಿಸಿದೆ. ನಾವಷ್ಟೇ ಅಲ್ಲ, ಎಲ್ಲ ಕಡೆಯ ವೈದ್ಯ ಸ್ಪೆಷಾಲಿಟಿಗಳು, ವೈದ್ಯೇತರರು, ದಾದಿಯರು ಎಲ್ಲರೂ ಇಲ್ಲಿ ನಮ್ಮೊಟ್ಟಿಗೆ ಸಂಘರ್ಷಣೆಗೆ, ನಿರಶನಕ್ಕೆ ಮುಂದಾಗಿದ್ದಾರೆ. ಆರ್ ಜೆ ಕಾರ್ ಆಸ್ಪತ್ರೆಯಲ್ಲಿ ಸ್ತ್ರೀ ಅಲ್ಲ, ವೈದ್ಯೆ ಒಬ್ಬರು, ರೆಸಿಡೆಂಟ್ ಡಾಕ್ಟ್ರು ಒಬ್ಬರು ಯಾವಾಗ ಸಾಮೂಹಿಕ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗ್ತಾರೋ ಆವತ್ತೆಲ್ಲ ದೇಶ ನಡುಗು ಬಿಟ್ಟಿದೆ. ಹೆಣ್ಣು ಮಕ್ಕಳಿಗೆ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಯಾವಾಗ? ನಿನ್ನೆಯಷ್ಟೇ ನಾವು ಸ್ವಾತಂತ್ರ್ಯ ಅನ್ನೋ ಆಚರಿಸಿದ್ದೀವಿ. ಆ ಸ್ವಾತಂತ್ರ್ಯಕ್ಕೆ ಏನಾದರೂ ಬೆಲೆ ಇದೆಯಾ? ನಾವು ಸಂತೋಷವಾಗಿ ಸ್ವಾತಂತ್ರ್ಯವನ್ನು ಆಚರಿಸಿದ್ದೀವಾ? ನಮ್ಮಲ್ಲೇ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಈಕೆ ಡ್ಯೂಟಿಯಲ್ಲಿದ್ದಾಗ, ತನ್ನ ಡ್ಯೂಟಿ ಮಾಡ್ತಾ ಇದ್ದಾಗ, ಆಸ್ಪತ್ರೆಯ ಆವರಣದೊಳಗನೆ ಈ ಥರ ಆದಾಗ ಇನ್ನು ಯಾವ ಥರ ನಮ್ಮ ಹೆಣ್ಣು ಮಕ್ಕಳಿಗೆ ನಾವು ರಕ್ಷಣೆ ಕೊಡೋಕ್ಕಾಗತ್ತೆ? ಇದಕ್ಕೋಸ್ಕರ ನಮ್ಮ ಎಲ್ಲರ ಪ್ರತಿಭಟನೆ ಇದೆ. ಇವತ್ತು ಆಕೆಗೆ, ನಾಳೆ ನಮ್ಮ ಹೆಣ್ಣು ಮಕ್ಕಳಿಗೆ. ರಸ್ತೆಯಲ್ಲಿ ಯಾವಾಗ ಹೆಣ್ಣು ಮಕ್ಕಳು ರಸ್ತೆಯಲ್ಲಿ ರಾತ್ರಿಯಲ್ಲಿ ನಿರ್ಭಯವಾಗಿ ಓಡಾಡ್ತಾರೋ ಆವಾಗಲೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ. ವರ್ಷ ವರ್ಷ ಸ್ವಾತಂತ್ರ್ಯವನ್ನು ನಾವು ನಮ್ಮ ಭಾರತದ ಧ್ವಜವನ್ನು ನಮ್ಮ ಎದೆ ಮೇಲೆ ಹಾಕಿಕೊಂಡು ಭಾರತದ ಧ್ವಜವನ್ನು ನಾವು ಹಾರಿ ಹಾರ ಹಾರಿಸಿದ ಕ್ಷಣ ನಮಗೆ ಸ್ವಾತಂತ್ರ್ಯ ಅಲ್ಲ ಅಷ್ಟೇ. Thank you.